ಓಕೆ,
ಎಲ್ಲೋ ಗೋಲುಮಾಲ್ ಅಂದ್ರೆ ಇದು ಟಾಟಾ AIG company ಅವರ ಜೊತೆ ನಮ್ಮ ಸರ್ಕಾರ ಟೈಅಪ್ ಇದೆ ಸಭಾಧ್ಯಕ್ಷರೇ. ಅತ್ಯಂತ ಸೀರಿಯಸ್ ಆದಂತ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ನಮ್ಮ ರೈತರು ಇದು ಹಳದಿ ರೋಗ, ಬೇರೆ ಬೇರೆ ರೋಗದಿಂದ ಅಡಿಕೆ ಬೆಳೆಗಾರರು ಬಿದ್ದಿದ್ದಾರೆ. ಏನಿಲ್ಲ, ಕಳೆದ ಸಲ ನಿಮಗೆ ಗೊತ್ತಿದೆ ಅತ್ಯಂತ ಹೆಚ್ಚು ಮಳೆ ಬಿದ್ದಿದೆ. ಇನ್ನು ಏನು ಅಡಿಕೆ ಮೇಲ್ಗಡೆ ಇಲ್ವೇ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಇರುವಾಗ ಜನ ಇವತ್ತು ನಿರೀಕ್ಷೆ ಮಾಡ್ಕೊಂಡಿದ್ರು ಏನಾದ್ರೂ ಬೆಲೆ ವಿಮೆ ಬಂದ್ರೆ ನಾವು ಬದುಕ್ತೀವಿ ಅಂತ.
ಆಯ್ತು, ಈಗ ಏನ
ಇದಕ್ಕೆ ಸಾಲ ಮಾಡಿ ಆಗಿದೆ ಅವರು ಆಲ್ರೆಡಿ. ಈ ರೀತಿ ಬಂದ್ರೆ ಹೇಗೆ ಮಾಡುದು?
ಅದು ಏನಾಗಬೇಕು ಅಂತ ಹೇಳಿ ಮತ್ತೆ ಉತ್ತರ ಕೊಡ್ಲಿ ಈಗ.
ಈಗ ತೋಟಗಾರಿಕೆ ಇಲಾಖೆಯಲ್ಲಿ ಒಂದ ಟಾಟಾ AIG ಕಂಪನಿಯವರು ತೊಂದರೆ ಮಾಡಿದ್ದಾರೆ. ಈ ತರ ವ್ಯತ್ಯಾಸಗಳು ಬಂದ್ರೆ ಜನ ಬದುಕುವುದು ಹೇಗೆ ಸಭಾಧ್ಯಕ್ಷರೇ?
ಆಯ್ತು, ಈಗ ಉತ್ತರ
ನಾವು ಈ ಅಧಿವೇಶನ ಮುಗ್ದು ಊರಿಗೆ ಹೋಗ್ಬೇಕಲ್ಲ, ಜನ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಲ್ಲ.
ಕರೆಕ್ಟ್ ಆಗಿ ಅದಕ್ಕೆ ಉತ್ತರ ಕೊಡ್ಲಿ.
ಈ ರೀತಿ ಸರ್ಕಾರದಿಂದ 400-500 ಕೋಟಿ ರೂಪಾಯಿ ವಿಮಾ ಕಂಪನಿಯವರಿಗೆ ಕೊಟ್ಟು ಅವರು ಮಳೆಗಾಲದಲ್ಲಿ ಈ ರೀತಿ ಮಳೆ ಹೆಚ್ಚು ಬಿದ್ದಿದ್ರು ಕಡಿಮೆ ಕೊಡ್ತೇನೆ ಅಂತ ಹೇಳಿದ್ರೆ ರೈತರು ಯಾವ ರೀತಿ ಬದುಕುದು ಸಭಾಧ್ಯಕ್ಷರೇ?
ಉತ್ತರ ಪಡ್ಕೊಂಡು ಹೋಗಿ ಹೋಗುವಾಗ
ಆ ಟಾಟಾ AIG ಕಂಪನಿಯವರನ್ನು ಕರೆಸಿ ಮಂತ್ರಿಗಳು ನಾವು ಎಲ್ಲರನ್ನು ಕರೆದು ನೀವು ಒಂದು ಸಭೆಯನ್ನು ಮಾಡಿ ಅದಕ್ಕೆ ಒಂದು ಪರಿಹಾರವನ್ನು ಕೊಡುವಂತ ಕೆಲಸಗಳು ಮುಂದೆ ದಿವಸ ಮಾಡಬೇಕು ಸಭಾಧ್ಯಕ್ಷರೇ.
ಒಂದು ಡೇಟ್ ಅದು.
ಇಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆಗಳಿಗೆ ತುಂಬಾ ತೊಂದರೆ ಆಗ್ತದೆ ಸಭಾಧ್ಯಕ್ಷರೇ.